ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು maruti suzuki ಅವ್ರದ್ದು ಎಸ್ಪ್ರೆಸ್ಸೋ ಅಂತೇಳಿ ಒಂದು ಎರಡು ಸಾವಿರದ ಇಪ್ಪತ್ತೊಂದರ ಮಾಡಲು ಸೇಲಿಗೆ ಬಂದಿದೆ ವೀಕ್ಷಕರೇ. ಇದೊಂದು ಚಿಕ್ಕ ಫ್ಯಾಮಿಲಿಗೆ ಚಿಕ್ಕ car ಅಂತಲೇ ಹೇಳ್ಬೋದು ವೀಕ್ಷಕರೇ. petrol engine ಗಾಡಿ ಆಗಿರುತ್ತೆ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ರೆ ತಿಳ್ಕೊಳ್ಳಿ, ಆಮೇಲೆ ಬೇಕು ಅನ್ಸಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ತಿಳ್ಕೊಳ್ಳೋಕ್ಕೂ ಮುಂಚೆ ವೀಕ್ಷಕರೇ, ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆ ಟೈಟಲಲ್ಲೇ ಹಾಕಿರ್ತೀವಿ.
ತಾನೇ ಮಾರುತಿ?
Maruti Spresso.
Okay, ಯಾವ್ದು ಮಾಡಲು?
Twenty one ಮಾಡಲು ಸರ್.
ಓಕೆ, ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು. ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಆಗಿದೆ ಸರ್.
ನೀವು ಸೆಕೆಂಡ್ ಓನರಾ ಸರ್?
ಹಾಂ, ಸೆಕೆಂಡ್ ಓನರ್.
ಓಕೆ, ಎಷ್ಟು ಓಡಿದೆ ಅಂದರೆ ಗಾಡಿ?
ಹದಿನೈದು ಸಾವಿರ ಓಡೈತೆ ಸರ್.
ಬರೀ ಹದಿನೈದು ಸಾವಿರ?
ಬರೀ ಹದಿನೈದು ಸಾವಿರ.
ಪೆಟ್ರೋಲ್ ಗಾಡಿನಾ?
ಪೆಟ್ರೋಲ್ ಗಾಡಿ ಸರ್.
ಏನು ಮೈಲೇಜ್ ಬರುತ್ತೆ ಸರ್ ಇದು?
ಇಪ್ಪತ್ತು ಬರುತ್ತೆ ಸರ್.
ಒಂದು ಲೀಟ್ರಿಗೆ ಇಪ್ಪತ್ತು ಬರುತ್ತಾ?
ಹಾಂ, ಇಪ್ಪತ್ತು ಬರುತ್ತೆ ಪೆಟ್ರೋಲ್.
ಓಕೆ, ಇದು ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ, ಕಟ್ಕೊಡ್ತೀನಿ ಬೇಕಂದ್ರೆ ಪಾರ್ಟಿ ಹೆಸರಿಗೆ ಫ್ರೆಶ್ ಮಾಡಿಕೊಡ್ತೀನಿ.
ಹಾಂ, ಓಕೆ, ಫ್ರೆಶ್ ಆಗಿ ಕೊಟ್ಕೊಡ್ತೀರಾ?
ಹಾಂ, ಫ್ರೆಶ್ ಆಗಿ ಕಟ್ಕೊಡ್ತೀನಿ.
ಓಕೆ, ಗಾಡಿ ಏನಾದರೂ ಡೆಂಟು ಸ್ಕ್ರಾಚ್ ಆ ಥರ ಏನಿದೆಯಾ?
ಏನಿಲ್ಲ ಸರ್.
ಆ ಥರ ಏನಿಲ್ಲ?
ಫೋಟೋ ಅಲ್ಲಿ ಹೆಂಗಿದೆ ಹಂಗೆ ಐತೆ ಸರ್ ಗಾಡಿ.
ಓಕೆ, ಅಂದರೆ ಎಲ್ಲ ಶೋರೂಮ್ ಕಂಡೀಷನ್ ಆಗಿದೆಯಾ?
ಎಲ್ಲ showroom condition sir.
Okay, service history ಏನಾದ್ರು ಸಿಗುತ್ತಾ ಹದಿನೈದು ಸಾವಿರ ಓಡಿರೋದಕ್ಕೆ? ಹೊರಗಡೆ ಸರ್ವಿಸಾ?
ಇಲ್ಲ, ಹೊರಗಡೆ ಸರ್ವಿಸ್.
ಓಕೆ, ಹಾಗಾದ್ರೆ ಗಾಡಿ ತೊಗೊಳೋರಿಗೆ ಏನು ಖರ್ಚಿಲ್ಲಲ್ಲ?
ಹ್ಞೂ, ಏನು ಖರ್ಚಿಲ್ಲ ಸರ್.
ಓಕೆ,
ಮುಂದ್ಗಡೆ ಎರಡು ಟೈರ್ ಹಾಕ್ಕೋಬೇಕು ಅಷ್ಟೇ, ಫ್ರಂಟು ಕಮ್ಮಿ ಇದೆ.
ಎಷ್ಟು ಈಗ ಎಷ್ಟು ಪರ್ಸೆಂಟ್ ಇದಾವೆ?
ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಇದೆ ಸರ್ ಫ್ರಂಟು.
ಹಾಂ ಹಾಂ ಹಾಂ.
ಹಿಂದ್ಗಡೆದು ಪರವಾಗಿಲ್ಲ, ಮುಂದ್ಗಡೆ ಫ್ರಂಟು ಎರಡು ಚೇಂಜ್ ಮಾಡ್ಕೋಬೇಕು.
ಓಕೆ. ಓಕೆ, ಇದು ನಾಲ್ಕು ಪವರ್ ವಿಂಡೋ ಬರ್ತಾವಾ?
ಹ್ಞೂ, ಇಲ್ಲ, ಮುಂದ್ಗಡೆದು ಫ್ರಂಟು ಎರಡು power window.
okay Okay, A C ಎಲ್ಲ ವರ್ಕಿಂಗ್ ಇದಾವಾ?
ಎ ಸಿ ಎಲ್ಲ ವರ್ಕಿಂಗ್ ಇದೆ, ಟಾಪ್ ಆನ್ ಮಾಡಲ್ಲು.
ಹ್ಞೂ ಹ್ಞೂ.
ಟಿ ವಿನೂ ಬರುತ್ತೆ, ಬ್ಯಾಕ್ ಕ್ಯಾಮ್ರಾ ಬರುತ್ತೆ.
Okay.
Top end model sir.
Okay okay, ಗಾಡಿ ಮೇಲೆ ಫೈನಾನ್ಸ್ ಏನಾದ್ರು ಇತ್ತಾ ಸರ್?
ಫೈನಾನ್ಸ್ ಗಿನಾನ್ಸ್ ಏನಿಲ್ಲ ಸರ್, ಕ್ಲಿಯರೆನ್ಸ್.
ಓಕೆ, ಅಂದರೆ ಒರಿಜಿನಲ್ ಡಾಕ್ಯುಮೆಂಟ್ಸ್ ನಿಮ್ಮ ಕಡೆ ಇದಾವಾ?
ಹಾಂ, ನಮ್ಮ ಥರನೇ ಐತೆ.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಇದು new airport, Bagalur road.
ಯಾವ್ದು ಹೇಳಿ?
ನ್ಯೂ ಏರ್ಪೋರ್ಟ್ ಇದೆಯಲ್ಲ ಸರ್ ಬೆಂಗಳೂರಲ್ಲಿ, ಬೆಂಗಳೂರು New airport Bagalur.
ಬೆಂಗಳೂರಾ? ಹ್ಞೂ ಹ್ಞೂ ಹಾಂ. Bagalur.
ಹಾಂ,
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ತ್ರೀ ಸಿಕ್ಸ್ಟಿ ಹೇಳ್ತಾ ಇದ್ದೀವಿ ಸರ್.
ಮೂರು ಅರವತ್ತು ಹೇಳ್ತಿದ್ದೀರಾ?
ಹಾಂ, ಮೂರು ಅರವತ್ತು.
ಕಡಿಮೆ ಆಗುತ್ತಾ?
ನಿಮ್ಮ ಕಡೆಯಿಂದ ಬಂದರೆ ಯಾರಾನ ಬೇಕಂದ್ರೆ ಕಮ್ಮಿ ಮಾಡಿಕೊಡ್ತೀನಿ ಸರ್, ನೆಗೋಷಿಯಬಲ್ ಮಾಡಿಕೊಡ್ತೀನಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೇ ನಂಬರ್ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಒಂದು ನಂಬರ್ ಹಾಕಿರ್ತೀವಿ. ಹತ್ತು ನಂಬರು ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಎಲ್ಲ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ನೀವು ಯಾವಾಗ ಕುಂತಾಗ ಅವ್ರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆನೂ ಮಾಡ್ತೀವಿ ಅಂತ ಹೇಳಿದ್ರೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬಂದ್ರೆ ಗಾಡಿ ಸೇಲಿಗಿರುತ್ತಲ್ಲ, ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸಕ್ಕಂದ್ರೆ ನೋಡಿ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ. Thank you.